ಕುಮಟಾ ತಾಲ್ಲೂಕಿನ ಹೆಗಡೆಯ ಪ್ರಸಿದ್ಧ ಶ್ರೀ ಶಾಂತಿಕಾಂಬಾ ಪರಮೇಶ್ವರಿ ದೇವಿಯ ಸಾನ್ನಿಧ್ಯದಲ್ಲಿ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದೆ.
ಸೆಪ್ಟೆಂಬರ್ 22 ಸೋಮವಾರದಿಂದ ಆರಂಭಗೊಂಡ ನವರಾತ್ರಿ ಉತ್ಸವ ಅಕ್ಟೋಬರ್ 1ರ ತನಕ ಜರುಗಲಿದ್ದು, ಪ್ರತಿದಿನ ಪಾರಾಯಣ, ಚಂಡಿ ಹೋಮ ಹಾಗೂ ವಿವಿಧ ಸೇವೆಗಳು ನಡೆಯುತ್ತಿದ್ದು, ರಾತ್ರಿ ಪಲ್ಲಕ್ಕಿ ಉತ್ಸವ, ಮಹಾಪೂಜೆ ನಂತರ ಸಾರ್ವಜನಿಕ ಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿದೆ. ಪ್ರಸಾದ ಭೋಜನ ವ್ಯವಸ್ಥೆಯನ್ನು ಶ್ರೀ ಶಾಂತಿಕಾಂಬ ಸೇವಾ ಟ್ರಸ್ಟ್ನ ಸದಸ್ಯರು ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಗ್ರಾಮದ ಎಲ್ಲ ಸಮಾಜದವರು ಕೂಡ ಒಂದಾಗಿ ತಾಯಿಯ ಸೇವೆಯಲ್ಲಿ ತೊಡಗಿದ್ದಾರೆ. ಕೃಷ್ಣ ಭಂಡಾರಿಯವರ ತಂಡದ ಪ್ರಸಿದ್ಧ ಪಂಚವಾದ್ಯ ನವರಾತ್ರಿ ಉತ್ಸವಕ್ಕೆ ಇನ್ನಷ್ಟು ಮೆರುಗು ತಂದಿದೆ. ಡೆಕೋರೇಟರ್ ಲಕ್ಷ್ಮಣ್ ನಾಯ್ಕ್ ತಮ್ಮ ಸೇವೆಯಾಗಿ ದೇವಾಲಯಕ್ಕೆ ರಂಗು ರಂಗಿನ ವಿದ್ಯುತ್ ದೀಪಾಲಂಕಾರ ಮಾಡಿದ್ದಾರೆ. ಊರಿನ ಹಾಗೂ ಪರ ಊರಿನ ಭಕ್ತಾದಿಗಳು ಆಗಮಿಸಿ ಶ್ರೀದೇವಿಗೆ ಸೇವೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ತೆರಳುತ್ತಿದ್ದಾರೆ. ಸೆಪ್ಟೆಂಬರ್ 30ರ ರಾತ್ರಿ ಯಕ್ಷ ರಾಘವ ಜನ್ಸಾಲೆ ಪ್ರತಿಷ್ಠಾನ ಪ್ರಸಿದ್ಧ ಕಲಾವಿದರಿಂದ ಮೇದಿನಿ ನಿರ್ಮಾಣ ಹಾಗೂ ಮಹಿಷವಧೆ, ಅಕ್ಟೋಬರ್ 1ರ ರಾತ್ರಿ ಕದಂಬ ಕೌಶಿಕೆ ಎಂಬ ಸುಂದರ ಎರಡು ಯಕ್ಷಗಾನ ಸೇವೆ ಕೂಡ ಜರುಗಲಿದೆ. ಅಕ್ಟೋಬರ್ 2ರಂದು ನವಚಂಡಿಕಾ ಯಾಗ ನಡೆಯಲಿದ್ದು, ಅಂದು ಮಧ್ಯಾಹ್ನವೇ ಮಹಾಪೂಜೆಯ ನಂತರ ಸಾರ್ವಜನಿಕರಿಗೆ ಪ್ರಸಾದ ಭೋಜನ ನಡೆಯಲಿದೆ. ನವರಾತ್ರಿ ಉತ್ಸವ, ಪ್ರಸಾದ ಭೋಜನ ಹಾಗೂ ಈ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ದೇಣಿಗೆ ನೀಡಲು ಇಚ್ಛಿಸುವವರು ವಸ್ತು ಅಥವಾ ಹಣದ ರೂಪದಲ್ಲಿ ನೀಡಬಹುದಾಗಿದೆ. ದೇವಸ್ಥಾನದಲ್ಲಿ ವಿಶೇಷ ಕೌಂಟರ್ ವ್ಯವಸ್ಥೆ ಮಾಡಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀದೇವಿಯ ಸಾನ್ನಿಧ್ಯಕ್ಕೆ ಆಗಮಿಸಿ ದರ್ಶನ ಪಡೆದು ಸೇವೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಶ್ರೀದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಎಂದು ಗ್ರಾಮದ ಹೆಗ್ಗಡೆಯವರಾದ ಪ್ರಭಾಕರ ಹೆಗಡೆ ಹಾಗೂ ದೇವಸ್ಥಾನದ ಮೊಕ್ತೇಸರ ಮಂಡಳಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಮ್ಮ ಹೆಗಡೆ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಉತ್ಸವ ಪ್ರತಿ ವರ್ಷದಂತೆ ಕಳೆದ 2 ವರ್ಷಗಳಲ್ಲಿ ಹೇಗೆ ಮಾಡಿದ್ದೇವೋ ಹಾಗೆ ತುಂಬ ಅಚ್ಚುಕಟ್ಟಾಗಿ ತುಂಬ ವೈಭವದಿಂದ ಜರುಗ್ತಾ ಇದೆ. ಪ್ರತಿನಿತ್ಯ ಚಂಡಿ ಹವನ ಮಾಡಿ ಸಾಯಂಕಾಲ ಬಲಿ ಉತ್ಸವ ಮತ್ತು ಭಜನೆ ಇತ್ಯಾದಿಗಳನ್ನೆಲ್ಲ ಮಾಡಿ ಪ್ರತಿದಿನ ರಾತ್ರಿ ಅನ್ನ ಸಂತರ್ಪಣೆ ಇದೆ. ನಮ್ಮ ಶಾಂತಿಕಾಂಬ ಸೇವಾ ಟ್ರಸ್ಟ್ನವರು ಈ ಅನ್ನದಾನದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಊರಿನ ಸರ್ವ ಭಜಕರು ಕೂಡ ಒಮ್ಮನಸ್ಸಿನಿಂದ ಎಲ್ಲರೂ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕೊನೆಯ ದಿವಸ ದಶಮಿ ದಿವಸ ನವಚಂಡಿ ಹವನ ಕೂಡ ಇದೆ. ಅವತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ ಪ್ರಸಾದ ಭೋಜನ ಇದೆ. ಹಾಗಾಗಿ ಎಲ್ಲರೂ ಊರಿನವರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಸಮಾಜದವರು ಕೂಡ ತುಂಬ ಅತ್ಯಂತ ಉಪಯುಕ್ತವಾದಂಥ ಸಹಕಾರವನ್ನು ಸಕಾಲದಲ್ಲಿ ಈ ತಾಯಿ ಉತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡುವುದಕ್ಕೆ ಸಹಕಾರಿಯಾಗಿದ್ದಾರೆ. ಅವರೆಲ್ಲರಿಗೂ ನಾನು ಋಣಿ ಮತ್ತು ಎಲ್ಲ ಊರ ಹೊರಗಿನಿಂದಲೂ ಕೂಡ ಭಕ್ತರು ಬರಬೇಕು ಅಂತ ಹೇಳಿ ನಮ್ಮ ಆಶಯ. ತಾವು ಸಹಕರಿಸ್ತೀರಿ ಎಂದು ಭಾವಿಸ್ತೇನೆ.
Canara Plus News, Kumta.